Come to this campus. In fact, I used to talk to the principal several times, thinking other issues.
When he invited me, I thought let me attend this function just to have a look at the institution as well as the performance of the students. ಇವತ್ತು ನಿಮಗೆ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನ ಬುಕ್ನಲ್ಲಿ ತಮ್ಮ ಶಾಲೆ ಎಂಟರ್ ಆಗಿದೆಯಲ್ಲ, it's not a small achievement. ಅವರು ಬಂದು ನಿಮ್ಮ ಪರ್ಫಾರ್ಮೆನ್ಸನ್ನು ನೋಡಿ ಮಾಡುವಂಥದ್ದು ಬಿಟ್ಟರೆ, ನೀವು ಪ್ರಶಸ್ತಿಗೆ ಪತ್ರವನ್ನು ಬರೆದು ಸರ್ಕಾರದಿಂದ ಸಮಿತಿ ಮಾಡಿ ಆಯ್ಕೆ ಮಾಡುವಂಥದ್ದಲ್ಲ ಇದು. ನಿಮ್ಮ ಪರ್ಫಾರ್ಮೆನ್ಸನ್ನು ಅವರು ಬಂದು ನೋಡ್ತಾರೆ. ಹಾಗೆ ಇಂಡಿಯಾದಲ್ಲಿ ಒಂದು Limca Book of Record ಅಂತಲೂ ಇದೆ. ಅದಕ್ಕೆ ನಿಮ್ಮ ಈ ಪ್ರಶಸ್ತಿ ಪ್ರದಾನರಾದಂಥ ವಿದ್ಯಾರ್ಥಿಗಳ ಎದುರು ನಿಂತ್ಕೊಂಡು ಮಾತಾಡುವಂಥದ್ದೇ ಒಂದು ಗೌರವ ಅಂತ ನಾನಂತೂ ಭಾವಿಸ್ತೇನೆ. It's an opportunity for me to be here. ಅದನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಪ್ರಾಂಶುಪಾಲರು. ಅದಕ್ಕೋಸ್ಕರ ಅನೇಕ ಸಂಸ್ಥೆಗಳು ಇದರಲ್ಲಿ ಭಾಗವಹಿಸಿರ್ಬೋದು. ಪೃಥ್ವೀಶ್ ಅವರದ್ದು ಮೊದಲೊಂದ್ಸಲಿ ಕಾರ್ಯಕ್ರಮಕ್ಕೆ ಹೋಗಿದೆ, ಕೋಟ ವಿವೇಕ ಕಾಲೇಜಿನಲ್ಲಿ ಮಾಡಿದರು ಅವರು. ಅವರ ಬ್ರದರ್ದೊಂದು ಬೇರೆ ಒಂದು ಕಾರ್ಯಕ್ರಮ ಎರಡು ಇತ್ತು ಅದರಲ್ಲಿ. ಇಲ್ಲಿ ನೀವು ಪ್ರಯತ್ನವನ್ನು ಮಾಡಿದ್ದು, this is just the beginning. ಒಂದು ಸಲ ನಿಮ್ಮ ಶಾಲೆಗೆ ಸಿಕ್ತು ಅಂತೇಳಿ, it's not the time to relax. You have to maintain it, keep performing. ಯಾವತ್ತು ಹೇಗೆ ಅಂದರೆ, success is painful thing. ಯಾಕಂದರೆ you have to maintain it. ಇಲ್ಲದೇ ಇದ್ದರೆ ಒಂದು ವರ್ಷ ತೆಗೆದು ಇನ್ನೊಂದ್ಸಲ ಯಾವುದಕ್ಕೆ ಹೋದಾಗ ಸಿಕ್ಕದೇ ಇದ್ದರೆ, you feel sad about it. But don't feel sad about anything. ಯಾಕಂದರೆ it's like a leg, two pairs of legs. ಯಾಕಂದರೆ ಒಬ್ಬ ಮನುಷ್ಯನ ಎರಡು ಕಾಲಿನಲ್ಲಿ ಒಂದು ಮುಂದೆ ಹೋದಾಗ ಒಂದು ಹಿಂದೆ ಇರಲೇಬೇಕಂತ. ಹಿಂದೆ ಇದ್ದ ಕಾಲು ಇಲ್ಲ ನಾ ಹಿಂದೆ ಇದ್ದೇನೆ ಅಂತ ಎಣ್ಸೋದೇ ಇಲ್ಲ, ಇನ್ನೊಂದ್ಸಲಿ ಅದು ಮುಂದೆ ಹೋಗ್ತದೆ. ಒಂದು ಹಿಂದೆ ಒಂದು ಮುಂದೆ ಹೋಗುವಂಥದ್ದೇ, that's part of life. ಜೀವನವೇ ಅದು.
Success has made many men failures. ಅದನ್ನು ಅನುಭವಿಸಬೇಕು. ಆಗ it makes you more strength, ನಿಮಗೆ ಶಕ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಫೇಲ್ಯೂರ್ ಅಂತ ಹೇಳ್ಕೊಂಡು ಕೂತ್ಕೊಳ್ಳುವಂಥದ್ದಲ್ಲ, ಮುಂದೆ ಏನು ಆಗ್ತದೆ, what next ಅಂತ. You are an artist of your life. Don't give that brush to some other person. ನಿಮ್ಮ ಬ್ರಷ್ನಲ್ಲಿ ನೀವೇ ಪೇಂಟ್ ಮಾಡ್ಕೊಳ್ಬೇಕಾಗ್ತದೆ ಬಿಟ್ಟರೆ ಬೇರೆಯವರು ಪೇಂಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಮುಂದೇನು ಅನ್ನುವಂಥದ್ದು, what next ಅಂತ. Don't keep following others, think of yourself, ಏನನ್ನು ಮುಂದೆ ಮಾಡ್ಬೋದು ಅಂತ. ನಾನು ಯಾವಾಗ ಹೇಳ್ತೇನೆ, I am following you ಅಂತ. ಯಾಕಂದರೆ ನೀವು ತೀರ್ಮಾನ ತಗೊಳ್ಳೋರು, ನಾನು I am a follower. Leader is one who follows the mass, not the otherwise who leads the mass. ಎಲ್ಲ ಎಣಿಸಿರೋದು ಹೇಗೆ ಅಂದರೆ, ನನ್ನಂತ ಹಿಂದೆ ಭಾಳ ಜನ ಇದ್ದಾರೆ. ಇಲ್ಲ, ನಾನು I need to follow the mass, ಆಗ ನಾನು ಲೀಡರ್ ಆಗ್ತೇನೆ. ನೀವೇನು ಮಾಡಬೇಕಂದ್ರೆ, ಏನನ್ನ ಮಾಡಿದ್ದೀರಿ, ಪರ್ಫಾರ್ಮ್ ಮಾಡಿದ್ದೀರಿ, ಅದನ್ನು ಬೇರೆಯವರಿಗೆ ತೋರಿಸಬೇಕು. They should recognise you. ನೀವು ಮಾಡಿದ್ದನ್ನು ಬೇರೆಯವರು ನೋಡಿದಾಗ ಮಾತ್ರ ಅವರು ಸಹ ಪ್ರಯತ್ನವನ್ನು ಮಾಡ್ತಾರೆ, ಬೇರೆ ಮಕ್ಕಳು ಪ್ರಯತ್ನವನ್ನು ಮಾಡ್ತಾರೆ, ಬೇರೆ ಶಾಲೆ ಮಕ್ಕಳು ನಿಮ್ಮನ್ನು ಫಾಲೋ ಮಾಡ್ಲಿಕ್ಕೆ ನೋಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಅದನ್ನು ಮಾಡಲಿಕ್ಕೆ ನೋಡಬೇಕಂತ. ಕೆಲವರು ಇರ್ತಾರೆ ಅದರಲ್ಲಿ ಸ್ವತಃ ಸಂತೋಷ ಪಡುವಂಥ ಅಭ್ಯಾಸ ಇರೋದಿಲ್ಲ. ಬೇರೆಯವರ ಸಂತೋಷವನ್ನು ನೋಡೋದು ಸಹ ನಾವು ಸಂತೋಷ ಪಡುವಂಥದ್ದೇ. ಸಪೋಸಿಂಗ್ ಇನ್ನೊಂದು ಮಗು ಪರ್ಫಾರ್ಮ್ ಮಾಡಿ ಏನಾದ್ರು ಪ್ರಶಸ್ತಿ ಪಡೆದಾಗ ನಾವು ಅವರೊಟ್ಟಿಗೆ ಸಂತೋಷ, ಯಾಕಂದರೆ ನಾನು ಅದನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ಪ್ರಯತ್ನವನ್ನು ಮಾಡಬೇಕು. ಅದಕ್ಕೋಸ್ಕರ ಈ ಒಂದು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನ ಇದೇನು ಪ್ರಯತ್ನ ಮಾಡಿದ್ದೀರಿ, let me congratulate you. ನಿಮಗೆ ನನ್ನ ಹೃದಯ ತುಂಬಿದ ಅಭಿನಂದನೆ ಸಲ್ಲಿಸ್ತಾ, ಮುಂದೊಂದು ದಿವಸ ನಿಮ್ಮ ಶಾಲೆಯ ಹೆಸರು ಕೇವಲ ಗಿನ್ನಿಸ್ ಬುಕ್ಗಳಲ್ಲಿ ಎಲ್ಲ ದಾಖಲೆಗಳನ್ನು ಮಾಡುವಂಥದ್ದು ಆಗಲಿ. ಪ್ರಾಬ್ಲಿ ಶರಣ್ ಕುಮಾರ್ ಮತ್ತು ರಶ್ಮಿ ಅವರಿದ್ದಾರೆ, ಅವರ ಒಂದು ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ದಾಖಲೆಗಳನ್ನು ಬರಲಿ. ಬರೇ ಅಕ್ಷರಾಭ್ಯಾಸ ಮಾತ್ರ ಮಾಡಿದ ಕೂಡಲೇ ನೀವು ಯಶಸ್ಸನ್ನು ಕಂಡಿದ್ದೀರಿ ಅಂತಲ್ಲ, ಹಿಡನ್ ಟ್ಯಾಲೆಂಟ್ ಇದೆ ನಿಮ್ಮ ಹತ್ರ.
ಶಾಲೆ ಅನ್ನುವಂಥದ್ದು it's A family. ನೀವು ಕಲೀಲಿಕ್ಕೆ ಮಾತ್ರ ಬಂದದ್ದಲ್ಲ, it's like A family. ಇಲ್ಲಿ ಅವರು ಟೀಚರ್ಸ್ ಎಲ್ಲ they will just ignite and inflame your intelligence. ಅಲ್ಲಿ ಬಂದು ನೀವು ಕಲ್ತದಂತ ನಿಮ್ಮ ಹತ್ರ ಹಿಡನ್ ಟ್ಯಾಲೆಂಟ್ ಏನಿದೆ, IQ ಏನಿದೆ, ಅದನ್ನು ಎಕ್ಸ್ಪೋಸ್ ಮಾಡ್ತಾರೆ ಅವರು. ನಿಮ್ಮಲ್ಲಿ ಇದ್ದದಕ್ಕಿಂತ ಜಾಸ್ತಿ ಅವ್ರಿಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ. ಅದೇ ನೀವು ಆಲೋಚನೆ ಮಾಡಬೇಕು, ನನ್ನ ಹತ್ರ ಇದೆ, ಏನೇನಿದೆ ಅನ್ನುವಂಥದ್ದು ಹೊರಹೊಮ್ಮುವಂಥ ಕೆಲಸವನ್ನು ಮಾಡಿದಾಗ ಮಾತ್ರ ನಿಮಗೆ. ಯಾಕಂದರೆ ನಾನು ಇನ್ನೊಂದು ಮಾತು ಹೇಳ್ತೇನೆ, ಕೆಲವು ಸಲ ನಾನೇನು ಮಾಡಲಿಲ್ಲ ಅಂತ ಬೇಸರದಲ್ಲಿರ್ತೀರಿ. Don't feel sad about it. Keep yourself busy. ನೀವು ಎಷ್ಟು ಬ್ಯುಸಿ ಇಟ್ಕೊಳ್ತೀರಿ, ನಿಮಗೆ ನೋವು ಅನುಭವಿಸುವಂಥ ದಿನಗಳೇ ಬರುವುದಿಲ್ಲ. ನಾವು ಏನನ್ನ ಮಾಡಬೇಕು ಅಂತ ಆಲೋಚನೆ ಮಾಡೋದು ಮುಂದೆ ಹೋಗ್ತಾ ಇರಬೇಕು. ಮುಂದೆ ಹೋಗ್ತಾ ಇರಿ. ಮುಂದೊಂದು ದಿವಸ ಈ ಶಾಲೆಯ ವ್ಯವಸ್ಥೆಯಲ್ಲಿ ಇಷ್ಟು ಸುಂದರವಾದ ಒಂದು ವಾತಾವರಣದಲ್ಲಿ ನೀವು ಕಲಿತು ಮೇಲೆ ಬಂದು ರಾಜ್ಯ ರಾಷ್ಟ್ರ ಮಟ್ಟದ ಪ್ರತಿ leaders, you become leaders. Leaders ಅಂದರೆ ಕೇವಲ ಪೊಲಿಟಿಕಲ್ ಲೀಡರ್ಸ್ ಅಂತ ನಾನು ಹೇಳುವುದಿಲ್ಲ. There are leaders in every field. Narayan ಶೆಟ್ಟರು ಎಜುಕೇಷನ್ ಫೀಲ್ಡ್ನಲ್ಲಿ, ಭಂಡಾರ್ಕರ್ಸ್ನಲ್ಲಿ he was a leader by himself. ಈಗ ಶರಣ್ ಕುಮಾರ್ ಅವರು ಇಲ್ಲಿದ್ದಾರೆ. ಹಾಗೆ ಪ್ರತಿ ಸಬ್ಜೆಕ್ಟ್ನಲ್ಲಿ ಒಬ್ಬೊಬ್ಬರು ಲೀಡರ್ ಇರ್ತಾರೆ. You also try to become leader in one subject or the other. ನನಗೆ ನಾರಾಯಣ್ ಶೆಟ್ಟರ್ ಮೊನ್ನೆ ಒಂದು ಹೋಟೆಲ್ ಇಂಡಸ್ಟ್ರೀಸ್ ಕೋಆಪರೇಟಿವ್ ಬ್ಯಾಂಕ್ನವ್ರು ರೆಗ್ಯುಲರ್ ಆಗಿ they conduct yearly ಒಂದು ಪ್ರಶಸ್ತಿ ಪುರಸ್ಕಾರ ಮಾಡ್ತಾರೆ. From the beginning I have attended every function. ಮಕ್ಕಳಿಗೆ ಪುರಸ್ಕಾರವನ್ನು ಮಾಡುವಾಗ ನಾನು ಅಲ್ಲಿ ಫಂಕ್ಷನ್ನಲ್ಲಿ ಹೇಳ್ತಾ ಇದ್ದೆ, ಮುಂದೊಂದು ದಿವಸ ನೀವು ಎಲ್ಲಿಯಾದರೂ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಿ, ನಾವೆಲ್ಲಿಯಾದರೂ ಸಿಕ್ಕಿದಾಗ ಸರ್ ನಾನು ಇಂಥವ ಅಥವಾ ಇಂಥವಳು, ನೀವು ಇಂಥ ದಿವಸ ಹೀಗೆ ಹೇಳಿದ್ದೀರಿ, ನಾನು I have achieved something ಅಂತ ಹೇಳಿ ಅಂತ ಹೇಳಿದೆ. ಆ ದಿವಸ ಅಲ್ಲಿ ಬಂದ ಹುಡುಗಿ ಫಸ್ಟ್ ಇದರಲ್ಲಿ, ಫಸ್ಟ್ ಸೆಕೆಂಡ್ ಥರ್ಡ್ ಇದರಲ್ಲಿ ಪ್ರಶಸ್ತಿ ಪುರಸ್ಕಾರ ಮಾಡಿಸ್ಕೊಂಡು, she is an IFS officer now. I had an occasion to participate in that function along with her. I was very proud about it. ಅದಕ್ಕೋಸ್ಕರ ನೀವೆಲ್ಲಿ ಅದರ ಮೇಲೆ ಬಂದು ಒಂದೇ ವೇದಿಕೆಯಲ್ಲಿ ನಾವು ಕೂತ್ಕೊಂಡಾಗ I feel we should feel, we all should feel proud about our children ಅಂತ ಹೇಳ್ತಾ, I wish you all the best in your future life. ಏನಾದರೂ ಅಗತ್ಯತೆ ಇದ್ದಾಗ, feel free to contact me any time. I will be there to assist. Thank you very much.
Thank you, sir, for your unmatched guidance and inspiring words.
ಇದೊಂದು ವಿಶ್ವ ದಾಖಲೆ ಆದರೆ ವಿಶ್ವ ದಾಖಲೆ ಹಿಂದೆ ಎಷ್ಟು ಪರಿಶ್ರಮ ಇದೆ, ವಿಶ್ವ ದಾಖಲೆಯನ್ನು ಮಾಡಿ ಇನ್ನು ನಮ್ಮ ದೇಶಕ್ಕೆ ಮಾದರಿ ಆದ್ರಲ್ಲ, ಅದೊಂದು ನಮಗೆ ನಮ್ಮ ಗ್ರಾಮದ ಅಥವಾ ಈ ಭಾಗದ ತಾಲೂಕಿಗೆ ಒಂದು ಹೆಮ್ಮೆ ವಿಚಾರ. ದೇಶದಲ್ಲೇ ಪ್ರಥಮ ಬಾರಿಗೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅಂದರೆ ಒಬ್ಬೊಬ್ಬರಿಂದಲ್ಲ, ಸಾವಿರಾರು ಮಕ್ಕಳನ್ನ ಸೇರಿಸಿಕೊಂಡು ಗಿನ್ನಿಸ್ ರೆಕಾರ್ಡ್ ಮಾಡಿದ್ರಲ್ಲ. ಈಗ ನನಗನ್ಸುತ್ತೆ ಹಟ್ಟಿಯಂಗಡಿ ದೇವಸ್ಥಾನದಲ್ಲಿ ಸಿದ್ಧಿವಿನಾಯಕನ ಬಿಟ್ಟರೆ ಸಿದ್ಧಿವಿನಾಯಕ ಸಿದ್ಧಿಬುದ್ಧಿಯವರನ್ನ ಈ ಶಾಲೆಯಲ್ಲೇ ಬಿಟ್ಟಿದ್ದಾನೆ ಏನೋ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ನೋಡ್ತಾ ಇದ್ರೆ ನಾವು ಚಿನ್ನದ ಗಣಿಯನ್ನು ಕೇಳಿರ್ಬೋದು, ದುಡ್ಡಿನ ರಾಶಿಯನ್ನು ನೋಡಿರ್ಬೋದು, ಆದ್ರೆ ಇಲ್ಲಿ ಜ್ಞಾನದ ಭಂಡಾರವೇ ಕೂತ್ಕೊಂಡಿದೆ. ಇಲ್ಲಿ ಜ್ಞಾನದ ಭಂಡಾರವೇ ಕೂತ್ಕೊಂಡಿದೆ. ಇಲ್ಲಿ ಜಾಣ್ಮೆಯ ಗಣಿಯೇ ಕಾಣ್ತಾ ಇದೆ. ಅಂತ ಒಂದು ಜಾಣ್ಮೆಯನ್ನು ಪ್ರದರ್ಶಿಸಲು, ಅಂತ ಜಾಣ್ಮೆಯನ್ನು ಎಲ್ಲರಿಗೆ ತೋರಿಸಲು ಈ ಏನು ಶರಣ್ ಕುಮಾರ್ ಅವರ ಒಂದು ಟೀಮ್ ಇದೆ ಅಲ್ಲ, ಶಿಕ್ಷಕರಿರ್ಬೋದು, ಇಲ್ಲಿ ಸಿಬ್ಬಂದಿ ಇರ್ಬೋದು, ಒಂದು ಪ್ರಯತ್ನ ಮಾಡಿದ್ರಲ್ಲ, ಅದು ನಮ್ಮ ದೇಶಕ್ಕೆ ಹೆಮ್ಮೆ, ನಮ್ಮ ರಾಜ್ಯಕ್ಕೆ ಹೆಮ್ಮೆ, ನಮ್ಮ ಜಿಲ್ಲೆಗೆ ಹೆಮ್ಮೆ, ನಮ್ಮ ತಾಲೂಕಿಗೆ ಕೂಡ ಹೆಮ್ಮೆ. ಅದಲ್ಲದೆ ನಮ್ಮ ಈ ಭಾಗದ ಹಟ್ಟಿಯಂಗಡಿ ಕೂಡ ಹೆಮ್ಮೆ ವಿಚಾರ ಅಂತ ಹೇಳ್ತೇವೆ. ನಾವು ಎಲ್ಲಿ ದೂರದ ಊರಿಗೆ ಹೋದರೂ ಕೂಡ ಒಂದು ನಮ್ಮ ಫ್ರೆಂಡ್ ಸರ್ಕಲ್ ವ್ಯವಹಾರ ಮಾಡುವಾಗ ಮಾತಾಡಿದ್ರೆ, ನಿಮ್ಮ ಊರಲ್ಲಿ ಒಂದು ಸಿದ್ಧಿವಿನಾಯಕ ರೆಸಿಡೆನ್ಸ್ ಸ್ಕೂಲ್ ಅಂತ ಇದೆ ಅಲ್ಲ, ಅಲ್ಲಿ ನನ್ನ ಮಕ್ಕಳಿದ್ದಾರೆ, ಅಲ್ಲಿಗೆ ನಾನು ಮುಂಚೆ ಕಲ್ತವರು ಕೂಡ ಹೇಳಿದ್ದಾರೆ, ಇವಾಗ ರೀಸೆಂಟ್ಲಿ ಕಲಿತಾ ಇದ್ದವರು ಕೂಡ ಹೇಳ್ತಾರೆ ಒಳ್ಳೆ ಇದೆ ಸ್ಕೂಲು ಅಂತ ಹೇಳಿ. ಅದು ಕೂಡ ನಮಗೆ ಒಂದು ಹೆಮ್ಮೆ. ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರಲ್ಲ, ಅದಕ್ಕೆ ಮತ್ತೆ ನಾನು ಕೃತಜ್ಞತೆಯನ್ನು ಹೇಳ್ತೇನೆ. ಹಾಗೆಯೇ ಮಕ್ಕಳೆಲ್ಲ ಕೂತ್ಕೊಂಡು ನೋಡಿದ್ರೆ ಈ ಶಾಲೆಯಲ್ಲಿ ಸಂಸ್ಕಾರ ಕೂಡ ತುಂಬಿ ತುಳುಕ್ತಾ ಇದೆ. ಇಂಥ ಸನ್ನಿವೇಶದಲ್ಲಿ ಇಂಥ ಚಕ್ರಮುಟ್ಟಾಗಿ ಕೂತ್ಕೊಂಡಿದ್ರಲ್ಲ, ಮೌಲ್ಯಗಳು ಕೂಡ ಎದ್ದು ಕಾಣಿಸ್ತಾ ಇದೆ. ಆ ಮೌಲ್ಯಗಳ ಕಾರಣ ಶಿಕ್ಷಕರು ಅಂತ ಹೇಳ್ಬೋದು. ಶಿಕ್ಷಕರು ಕೂಡ ಪ್ರಾಮಾಣಿಕವಾಗಿ ಕರ್ತವ್ಯದಲ್ಲಿ ದುಡಿಯದೆ ತನ್ನ ಸೇವೆಯನ್ನು ಕೂಡ ಮಕ್ಕಳಲ್ಲಿ ಕೊಟ್ಟಿದ್ದಾರೆ. ಎಲ್ಲಿಯೂ ಕೂಡ ಹಾಗೆ ಶಿಕ್ಷಕರಿರ್ಬೋದು, ಪ್ರಾಂಶುಪಾಲರಿರ್ಬೋದು, ತನ್ನ ಉದ್ಯೋಗ ಮತ್ತೆ ನನ್ನ ಕರ್ತವ್ಯ ಮಾಡ್ತಾ ಇದ್ರೆ ಎಲ್ಲೂ ಯಶಸ್ಸಾಗೋಕ್ಕೆ ಸಾಧ್ಯವಿಲ್ಲ. ಅದರ ಕೂಡ ಸೇವಾ ಮನೋಭಾವ ಇದ್ರೆ ಕೂಡ ಇದೊಂದು ಈ ರೀತಿಯ ಒಂದು ಬೆಳವಣಿಗೆ ಆಗಲಿಕ್ಕೆ ಅವಕಾಶ ಉಂಟು. ಇದೊಂದು ನಮ್ಮ ಎಲ್ಲ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಮಾದರಿ ಅಂತ ಹೇಳ್ತೇನೆ. ಹಾಗೆ ಎಲ್ಲ ಮಕ್ಕಳೇ ಮುಂದಿನ ದಿವಸದಲ್ಲಿ ಕೂಡ ಒಳ್ಳೆಯ ವಿದ್ಯಾಭ್ಯಾಸ, ಕಲಿಕೆಯ ಜೊತೆಗೆ ಪಠ್ಯೇತರ ಚಟುವಟಿಕೆ, ಇಂಥ ಚಟುವಟಿಕೆಗಳಲ್ಲಿ ಯಾರೀಗ ಭಾಗವಹಿಸಿದ್ರಿ ಅಥವಾ ಭಾಗವಹಿಸದೇ ಇರುವಂಥ ಮಕ್ಕಳು ಕೂಡ ನಿಮ್ಗೆ ಅದಾಗದೇ ಇದ್ರೆ ಬೇರೆ ಕೂಡ ಸಾಧನೆ ಮಾಡುವಂಥ ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ಮುಂದಿನ ದಿವಸ ಖಂಡಿತ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸಿದ್ಧಿವಿನಾಯಕನ ಪೂರ್ಣಾನುಗ್ರಹ ಸಹ ಇತ್ತು. ಅದೇ ನೆಲೆಯಲ್ಲಿ ದೇವಸ್ಥಾನದ ಸಹಕಾರದಿಂದ ಆರಂಭಗೊಂಡಂಥ ಈ ವಿದ್ಯಾಸಂಸ್ಥೆ ಕಳೆದ ವರ್ಷ ತನ್ನ ರಜತ ಮಹೋತ್ಸವವನ್ನು ಆಚರಿಸಿತ್ತು. ಆ ಸಂದರ್ಭದಲ್ಲಿ ದೇಶದ ಮೊದಲ ವಿದ್ಯಾಸಂಸ್ಥೆಯಾಗಿ ಎರಡು ಗಿನ್ನಿಸ್ ವಿಶ್ವ ದಾಖಲೆಯನ್ನು ಮಾಡಿದಂತಹ ದೇಶದ ಮೊದಲ ವಿದ್ಯಾಸಂಸ್ಥೆ ಎನ್ನುವಂತಹ ಹೆಮ್ಮೆಗೆ ಈ ನಮ್ಮ ಪುಟ್ಟ ವಿದ್ಯಾಸಂಸ್ಥೆ ಆ ಗೌರವಕ್ಕೆ ಪಾತ್ರವಾಯಿತು. ಇದೆಲ್ಲ ಮುಖ್ಯ ಕಾರಣ ಇಲ್ಲಿಯ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಹಟ್ಟಿಯಂಗಡಿಯ ಸಿದ್ಧಿವಿನಾಯಕನ ಪೂರ್ಣಾನುಗ್ರಹ. ಸಂಸ್ಥಾಪಕರಾದಂತಹ ವೇದಮೂರ್ತಿ ಎಚ್ ರಾಮಚಂದ್ರ ಭಟ್ರು ಯಾವ ಉದ್ದೇಶದಿಂದ ಈ ಸಂಸ್ಥೆಯನ್ನು ಆರಂಭಿಸಿದರೋ ಅದೇ ನೆಲೆಯಲ್ಲಿ ಪ್ರತಿ ವರ್ಷ ವಿಶೇಷವಾದಂತಹ ಸಾಧನೆಯನ್ನು ಮಾಡುತ್ತಾ ತನ್ನದೇ ಆದಂತಹ ಒಂದು ವಿಶೇಷ ಶೈಲಿಯಲ್ಲಿ ಈ ಸಂಸ್ಥೆ ನಡೆದು ಬಂದಿದೆ. ಇದು ಕೇವಲ ರಾಮಚಂದ್ರ ಭಟ್ರ ಸಾಧನೆ ಒಂದೇ ಅಲ್ಲ, ಅವರೊಂದಿಗೆ ಕೈ ಜೋಡಿಸಿದಂತಹ ಹಲವಾರು ಗಣ್ಯರು ಸಹ ಈ ಗೌರವಕ್ಕೆ ಪಾತ್ರರಾಗ್ತಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಸಂಸ್ಥೆಯ ಪ್ರಥಮ ಅಧ್ಯಕ್ಷರಾಗಿದ್ದಂತಹ ಎಲ್.ಟಿ. ತಿಮ್ಮಪ್ಪ ಹೆಗಡೆಯವರು ಹಾಗೂ ಈ ಸಂಸ್ಥೆಯ ಪ್ರಥಮ ಉಪಾಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಎಚ್ ಶಾಂತರಾಮ್ರವರು, ಅವರ ನಿರಂತರ ಮಾರ್ಗದರ್ಶನ ಸಹಕಾರದಿಂದಾಗಿ ಈ ಸಂಸ್ಥೆ ಒಂದು ಉತ್ತಮ ವ್ಯವಸ್ಥೆಯಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಹಾಗೆ ಈ ಹಟ್ಟಿಯಂಗಡಿ ಸಿದ್ಧಿವಿನಾಯಕ ದೇವಸ್ಥಾನದ ಪರಮ ಭಕ್ತರ ಸಹಕಾರದಿಂದಾಗಿ ಈ ಸಂಸ್ಥೆ ಇಷ್ಟೊಂದು ಉತ್ತಮ ರೀತಿಯಲ್ಲಿ ರೂಪುಗೊಂಡಿತು. ಅದರ ಜೊತೆಗೆ ಕೈ ಜೋಡಿಸಿದಂಥ ವ್ಯಕ್ತಿಗಳು ಹಲವರಿದ್ದಾರೆ. ಇಲ್ಲಿ ಸೇವೆ ಸಲ್ಲಿಸಿರುವಂತಹ ಎಲ್ಲ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ ವರ್ಗ ಇರ್ಬೋದು, ಇಲ್ಲಿ ವಿದ್ಯಾರ್ಜನೆ ಮಾಡ್ತಿರುವಂತಹ ಮಕ್ಕಳಿರ್ಬೋದು, ಇವರೆಲ್ಲ ಪೂರ್ಣ ಸಹಕಾರ ಈ ಸಂಸ್ಥೆಯನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಕಟ್ಟಲಿಕ್ಕೆ, ಬೆಳೆಸಲಿಕ್ಕೆ ಸಾಧ್ಯ ಆಯಿತು. ಆ ಕಳೆದ ವರ್ಷ ಏನು ರೂಬಿಕ್ ಕ್ಯೂಬ್ ಮಾಡಿದ್ದೇವೆ, ಸಾಧನೆ ಮಾಡಿದ್ದೇವೆ, ಅದಕ್ಕೆ ನಮಗೆ ಮುಖ್ಯವಾಗಿ ಸಹಕಾರವನ್ನು ನೀಡಿದವರು ಬ್ರಹ್ಮಾವರದ ಸಮೀಪದ ಬೇತ್ರಿಯ ಮಿಸ್ಟರ್ ಪೃಥ್ವಿಶ್ ಅಂತ ಹೇಳುವಂಥವರು. ಅವರ ಸಂಪೂರ್ಣ ಮಾರ್ಗದರ್ಶನ, ಸಹಕಾರ, ಅವರ ಪರಿಶ್ರಮದಿಂದಾಗಿ ನಾವು ಈ ಎರಡು ವಿಶ್ವ ದಾಖಲೆಯನ್ನು ಮಾಡಲಿಕ್ಕಾಯಿತು. ಅದರಲ್ಲಿ ಅವರ ಪಾತ್ರ ಎಷ್ಟಿದೆ, ಅದರ ಜೊತೆಯಲ್ಲಿ ಆ ದಾಖಲೆಯಲ್ಲಿ ಭಾಗವಹಿಸಿದಂಥ ಸಾಧಾರಣ 1278 ವಿದ್ಯಾರ್ಥಿಗಳು ಅವರ ಭಾಗವಹಿಸುವಿಕೆಯನ್ನು ನಾವು ಇಲ್ಲಿ ಗುರುತಿಸಲೇಬೇಕಾಗ್ತದೆ. ಇದೆಲ್ಲದರಿಂದಾಗಿ ಈ ಸಂಸ್ಥೆಗೆ ಒಂದು ಹೆಸರು ಗೌರವ ಬಂತು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಇದು ಈ ಸಂಸ್ಥೆಗೆ ಮಾತ್ರ ಸೀಮಿತವಾಗಬಾರ್ದು, ಇದು ಸಮಾಜಕ್ಕೆ ಒಂದು ಉತ್ತಮವಾದಂಥ ಸಂದೇಶವನ್ನು ನೀಡಬೇಕು. ಇದರಿಂದ ಬೇರೆಯ ಶಾಲೆ ವಿದ್ಯಾರ್ಥಿಗಳು ಪ್ರೇರಣೆಯನ್ನು ಹೊಂದಬೇಕು, ಇತರ ವರ್ಗದವರು ಸಹ ಪ್ರೇರಣೆ ಹೊಂದಬೇಕು. ಇಂತಹ ಒಂದು ವಿಭಿನ್ನವಾದ ವಿಶೇಷವಾದಂತಹ ಸಾಧನೆಯನ್ನು ಮಾಡಿ ಅವರು ಸಹ ಇನ್ನೊಬ್ಬರಿಗೆ ಹೇಗೆ ನಾವು ನಮ್ಮ ಸಮಯವನ್ನು ಉತ್ತಮ ರೀತಿಯಾಗಿ ಬಳಸಿಕೊಳ್ಬಹುದು ಅನ್ನುವ ನೆಲೆಯಲ್ಲಿ ಚಿಂತನೆ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಈಗಾಗಲೇ ಸಾಧನೆ ಮಾಡಿ ಕೀರ್ತಿಯನ್ನು ಪಡ್ಕೊಂಡಿದ್ದೇವೆ. ಅದರ ಜೊತೆಯಲ್ಲಿ ಇನ್ನೂ ಹೆಚ್ಚಿನ ಸಂದೇಶ ಸಮಾಜಕ್ಕೆ ಹೋಗಲಿ ಅನ್ನೋ ಕಾರಣಕ್ಕಾಗಿ ಈ ಸಭೆಯನ್ನು ಆಯೋಜಿಸಿದ್ದೇವೆ. ಈ ಸಭೆಯಲ್ಲಿ ನಮ್ಮ ಗಿನ್ನಿಸ್ ದಾಖಲೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಗೌರವವನ್ನು ಸಲ್ಲಿಸಲಿಕ್ಕಿದ್ದೇವೆ. ಈ ಸಾಧನೆ ಸಾಧಾರಣವಾದಂಥ ಸಾಧನೆ ಅಲ್ಲ, ವಿಶೇಷವಾದಂಥ ಸಾಧನೆ, ಇನ್ನೊಬ್ಬರು ಅನುಕರಿಸುವಂಥ ಸಾಧನೆ. ಅದನ್ನು ಸಾಕ್ಷೀಕರಿಸಲಿಕ್ಕಾಗಿ ಈ ದಿನ ಈ ಸಭೆಯಲ್ಲಿ ನಮ್ಮೊಂದಿಗೆ ಈ ಸಭೆಯ ಘನಾಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಶ್ರೀ ಡಾಕ್ಟರ್ NP Narayan ಶೆಟ್ಟಿಯವರಿದ್ದಾರೆ ಹಾಗೂ ಈ ಭಾಗದ ಜನಮೆಚ್ಚಿನ ನಾಯಕರಾಗಿರುವಂತಹ ಜಯಪ್ರಕಾಶ್ ಹೆಗಡೆಯವರಿದ್ದಾರೆ ಹಾಗೂ ಉದ್ಯಮಿಯಾಗಿರುವಂತಹ ಶ್ರೀ ರಾಜೇಶ್ ಕಾರಂತ್ ಅವರಿದ್ದಾರೆ ಹಾಗೂ ಸ್ನೇಹಿತರಾದಂತಹ ಗಿರೀಶ್ ನಾಯಕ್ ಅವರಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ನಾವು ಆ ವಿಶೇಷವಾದಂಥ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಗೌರವವನ್ನು ಸಲ್ಲಿಸಲಿಕ್ಕಿದ್ದೇವೆ. ಯಾಕಂದರೆ ಅವರೇ ಇನ್ನೊಬ್ಬರಿಗೆ ಪ್ರೇರಣೆ ಆಗಬೇಕು, ಅವರಿಂದಾಗಿ ಇನ್ನೂ ಉತ್ತಮವಾದ ಸಂದೇಶ ಸಮಾಜಕ್ಕೆ ಹೋಗಬೇಕು ಅನ್ನುವಂಥ ಒಂದು ವಿಚಾರ. ಮತ್ತು ಇದು ಯಾರೂ ಮಾಡಲಿಕ್ಕೆ ಆಗದೇ ಇರುವಂತಹ ವಿಚಾರ, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಬೇಕು ಅನ್ನುವಂಥ ಮಾತಿದೆ. ಆ ನಿಟ್ಟಿನಲ್ಲಿ ನಿರಂತರವಾದಂಥ ಪರಿಶ್ರಮದಿಂದಾಗಿ ಎಲ್ಲ ಮಕ್ಕಳು ಈ ವಿಶೇಷವಾದಂಥ ಸಾಧನೆಯನ್ನು ಮಾಡಿದ್ದಾರಂತೆ. ಒಬ್ಬ ವ್ಯಕ್ತಿ ಒಂದು ಬೆಟ್ಟವನ್ನು ಸ್ಥಳಾಂತರ ಮಾಡಬೇಕಿದ್ರೆ ಮೊದಲು ಆ ಚಿಕ್ಕ ಕಲ್ಲನ್ನು ಅವನು ಎತ್ತಿ ಬದಿ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಇಂದಿನ ಮುಖ್ಯ ಅತಿಥಿಗಳು ಮತ್ತು ಗೌರವಾನ್ವಿತರು ಆಗಿರುವಂತಹ ಶ್ರೀಯುತ ಜಯಪ್ರಕಾಶ್ ಹೆಗಡೆಯವರೇ, ಎಲ್ಲ ಮಹನೀಯರೇ, ಆಹ್ವಾನಿತರೇ, ಶಿಕ್ಷಕ ಬಂಧುಗಳೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎರಡು ಮೂರು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮೊದಲನೇದಾಗಿ ಶರಣ್ ಅವರು ಇದನ್ನು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡ್ತಾ ಒಂದು ಮಾತನ್ನು ಹೇಳೋದಕ್ಕೆ ಮೋಸ್ಟ್ಲಿ ಮಿಸ್ ಮಾಡಿಕೊಂಡ್ರು ಅಂತ ಅನ್ಸುತ್ತೆ. ಅದು ಹೆಗಡೆಯವರ ಅವಗಾಹನೆಗೆ. ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗಿದ್ರೆ ಮೊದಲನೇದಾಗಿ ಆ ಯೋಚನೆ ಎಲ್ಲಿಂದ ಬಂತು? ನಮ್ಮ ಈ ಸಂಸ್ಥೆ ತನ್ನ 25ನೇ ವರ್ಷ ರಜತ ಮಹೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ಬೇರೆಲ್ಲ ಸಂಸ್ಥೆಗಳಲ್ಲಿ ನಾವು ನೋಡ್ಕೊಂಡು ಬರ್ತೀವಿ, ಯಾರನ್ನೋ ಒಂದು ಸೆಲೆಬ್ರಿಟಿಯನ್ನು ಕರೆಸಿ, ಯಾರನ್ನೋ ಒಬ್ಬ ರಾಜಕಾರಣಿಯನ್ನು ಕರೆಸಿ, ಅಥವಾ ಯಾವುದೋ ಒಂದು ಕ್ರೀಡಾ ವ್ಯಕ್ತಿಯನ್ನು ಕರೆಸಿಬಿಟ್ಟು ಅವರಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಕಾರ್ಯಕ್ರಮ ಮಾಡಿ, ಈಗಾಗಲೇ ಅತಿಥಿಗಳು ಹೇಳಿದಾಗನೇ ನಾವೆಲ್ಲ ಫಾಲೋ ಮಾಡೋದಷ್ಟೇ. ಅವರನ್ನು ನೋಡಿ ಕೈ ಚಪ್ಪಾಳೆ ಮಾಡಿ ಏನೋ 5 ನಿಮಿಷ ಖುಷಿ ಪಟ್ಟುಕೊಂಡು ಕಾರ್ಯಕ್ರಮ ಮುಗಿದು ಹೋಗುತ್ತೆ. ಅನಂತರ ಮತ್ತೆ ಏನು ಉಳಿಯೋದಿಲ್ಲ.
ಇದನ್ನೊಂದು ವಿಶೇಷವಾಗಿ ಮಾಡಬೇಕು ಕಾರ್ಯಕ್ರಮವನ್ನು, ಮತ್ತು ನಮ್ಮ ವಿದ್ಯಾರ್ಥಿಗಳು ನಾಯಕರಾಗಬೇಕು, ವಿದ್ಯಾರ್ಥಿಗಳನ್ನು ಬಳಸ್ಕೊಳ್ಬೇಕು, ಮತ್ತು ಈ ಕಾರ್ಯಕ್ರಮದಲ್ಲಿ ತಮ್ಮ ಸಹಭಾಗಿತ್ವವನ್ನು ಸಂಪೂರ್ಣವಾಗಿ ನಾವು ಸೇರಿಸಿಕೊಳ್ಬೇಕೆಂಬ ಉದ್ದೇಶದಲ್ಲಿ ಶರಣ್ ಕುಮಾರ್ ಅವರು ಯೋಚನೆ ಮಾಡಿರೋದು. ನಾವು ಈ ಥರ ಕಾರ್ಯಕ್ರಮ ಮಾಡಬೇಕು, ಒಬ್ಬ ಲೀಡರನ್ನು ಕರೆದು ಕಾರ್ಯಕ್ರಮ ಅಲ್ಲ, ನಾವು ಎಲ್ಲರೂ ಲೀಡರ್ ಆಗಬೇಕು ಈ ಕಾರ್ಯಕ್ರಮದ ಮುಖಾಂತರ. ಹಾಗಾಗಿ ಅಷ್ಟೊಂದು ವಿದ್ಯಾರ್ಥಿಗಳನ್ನು, ಅಧ್ಯಾಪಕರನ್ನು ಎಲ್ಲ ಸೇರಿಸಿಕೊಂಡು ಒಂದು ವಿಶ್ವಮಟ್ಟದ ದಾಖಲೆಯನ್ನು ಮಾಡುವಂತಹ ಯೋಚನೆ. ಅದಕ್ಕೆಲ್ಲದಕ್ಕೂ ಕೈ ಜೋಡಿಸಿದವರು ನೀವು ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕ ಅಧ್ಯಾಪಕಿ ಮಿತ್ರರು, ಇವರೆಲ್ಲ ಸೇರಿ, ಇವನು ಶಿಕ್ಷಕೇತರರು ಕೂಡ ತೊಡಗಿಕೊಂಡಿದ್ದಾರೆ ಇದರೊಂದಿಗೆ. ನಿರಂತರವಾಗಿ ಒಂದು ವರ್ಷ ಕಾಲ, ಹೆಚ್ಚು ಕಡಿಮೆ ಒಂದು ವರ್ಷ ನಿರಂತರವಾಗಿ ಪಟ್ಟ ಪ್ರಯತ್ನ, ಸಾಧನೆ ಮಾಡಬೇಕು ಅಂತ ಗುರಿ ಮುಂದೆ ಇದ್ದಾಗ ಮಾಡುವ ಛಲ ಇದ್ದರೆ ಗುರಿ ಮುಟ್ಟೋದೇನು ದೊಡ್ಡ ವಿಷಯ ಅಲ್ಲ ಎಂಬುದನ್ನು ವಿದ್ಯಾರ್ಥಿಗಳೇ ನೀವು ಮಾಡಿ ತೋರಿಸಿದ್ದೀರಿ. ನಾವಿದನ್ನು ಕಂಡಿದ್ದೇವೆ, ಪ್ರಮಾಣೀಕೃತವಾಗಿದೆ ಇದು. ಸೊ ಈ ಪ್ರಯತ್ನದ ಫಲ ನಮಗೆ ಈ ಎರಡು ದಾಖಲೆಗಳನ್ನು ಮಾಡುವ ಮುಖಾಂತರ ನಮಗೆ ಸಿಕ್ಕಿದೆ. ನನ್ನ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಶರಣಲ್ಲಿ ಬರ್ತಾ ಕೇಳಿದೆ ನಾನು, 1200 ಜನ ವಿದ್ಯಾರ್ಥಿಗಳು ಇದರಲ್ಲಿ ತೊಡಗಿಸಿಕೊಂಡಿದ್ದೀರಾ, ಚಿಕ್ಕ ಮಕ್ಕಳಿಂದ ಪ್ರಾರಂಭಿಸಿ ಪ್ರೈಮರಿ ಶಾಲೆಯ ಮಕ್ಕಳು ಕೂಡ ಇದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ರು, ಅಧ್ಯಾಪಕರು ತೊಡಗಿಸಿಕೊಂಡಿದ್ರು, ಸ್ವತಃ ಪ್ರಾಂಶುಪಾಲರು ಕೂಡ ಇದರಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ರು. ಆದರೆ ಎಲ್ಲೋ ಕೆಲವೊಂದು ವಿದ್ಯಾರ್ಥಿಗಳು ಇದರಿಂದ ಹೊರಗೆ ಇದ್ದರು. ಸುಮಾರು ಒಂದು 300-400 ಮಕ್ಕಳಿಗೆ ಇದರಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಆಗಲಿಲ್ಲ. ಆದರೆ ಏನೂ ಚಿಂತೆ ಪಡಬೇಕಾಗಿಲ್ಲ, ಇದು ಪ್ರಾರಂಭ ಮಾತ್ರ. ಸಾಧನೆಯನ್ನು ಒಂದು ಛಲದ ಜೊತೆಯಲ್ಲಿ ಸಾಧಿಸೋದು ಒಂದಾದರೆ, ಸಾಧಿಸಿದ ಕೂಡಲೇ, ಈಗ ಗೆಸ್ಟ್ ಹೇಳಿದಾಗೇ ಸಾಧಿಸಿದಲ್ಲಿಗೆ ಯಾವುದು ಎಂಡಾಗೋದಿಲ್ಲ. ಇನ್ನೊಂದು ಸಾಧನೆ, ಎಲ್ಲರೂ ವಿರಾಟ್ ಕೊಹ್ಲಿ ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಕೂಡ ಒಬ್ಬ ಫಿಲಮ್ ಆ್ಯಕ್ಟರ್ ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಒಂದು ಕ್ಷೇತ್ರದಲ್ಲಿ ಅಥವಾ ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದೊಂದು ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳೇ ನಿಮಗೂ ಹಾಗೇನೆ. ಈ ಒಂದು ಕ್ಷೇತ್ರದಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ತೊಡಗಿಸಿಕೊಂಡು ಸಾಧನೆ ಮಾಡಿದರೆ, ಇನ್ನುಳಿದ ವಿದ್ಯಾರ್ಥಿಗಳಿಗೆ ಆ ಹಿಡನ್ ಆಗಿರುವಂತಹ ಕೆಲವು ಕ್ಷೇತ್ರಗಳು ಇನ್ನೂ ಕೂಡ ಹಾಗೆ ಉಳ್ಕೊಂಡಿದೆ, ಹುಡುಕಬೇಕಾಗಿದೆ. ಶರಣವರು ಖಂಡಿತ ಹುಡುಕಿ ಕೊಡ್ತಾರೆ. ಮುಂದಿನವರ ಗುರಿ ಖಂಡಿತ ಇನ್ನೊಂದು ಇರ್ತದೆ. Then Rubik ಕ್ಯೂಬಲ್ಲಿ ಒಂದು ಸಾಧನೆ ಮಾಡಿದರೆ, ಈಗಾಗಲೇ ಹೇಳಿದ್ರು ಅವರು, ಹೆಗಡೆಯವರು ಹೇಳಿದರು, ಲಿಮ್ಕಾ ಬುಕ್ ರೆಕಾರ್ಡಲ್ಲಿ ಕೂಡ ನಾವು ಕೆಲವು ಸಾಧನೆಗಳನ್ನು ಮಾಡಬೇಕಾಗಿದೆ. ಅಲ್ಲಿ ಖಂಡಿತ ನೀವು ಕೂಡ ನಿಮ್ಮನ್ನು ತೊಡಗಿಸಿಕೊಳ್ಬೋದು. ನಿರಂತರವಾಗಿ ಸಾಧನೆ ಮಾಡ್ತಾ ಇರೋಣ. ಸಾಧನೆ ಮಾಡುವ ಒಂದು ಮಾರ್ಗ ಇದೆ ಅಲ್ವಾ, ಎಲ್ಲರೂ ನಾವು ಅದನ್ನು ಎಂಜಾಯ್ ಮಾಡೋಣ. ಸಾಧನೆ ಸಿಕ್ಕೇ ಸಿಗುತ್ತೆ ಬಿಡಿ. ನಿರಂತರ ಪ್ರಯತ್ನ ಮಾಡ್ತಾ ಮುಂದಿನ ದಿನಗಳನ್ನು ಮುಂದೆ ನೋಡೋಣ. ಇನ್ನೇ ಹೆಚ್ಚು ಮಾತನಾಡದೇನೆ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು.